ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರೇ,
ಹಾಗೆ ಸಾಹೇಬ್ರವರು ಯೋಜನಾ ಮತ್ತು ಸಾಂಖ್ಯಿಕ ತಮ್ಮೆಲ್ಲರ ಪರವಾಗಿ ನಾನು
ಮೇಡಮ್ ಕಾಣ್ತಾ ಇಲ್ಲ ಅಲ್ಲಿ. ಮೇಡಮ್ ಸ್ವಲ್ಪ ಮುಂದೆ ಬನ್ನಿ.
ವೀಕ್ಷಿಸಲು ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಸನ್ಮಾನ್ಯ ಶ್ರೀ ಪರಮೇಶ್ವರ ಸಾಹೇಬ್ರವರಿಗೂ ಕೂಡ ಜಿಲ್ಲೆಯ ಸಮಸ್ತ ಜನತೆಯ ಪರವಾಗಿ
ಈ ಕಾರ್ಯಕ್ರಮಕ್ಕಾಗಮಿಸಿರುವಂಥ
ಸಂಸದರು ಹಲವು ಪಾತ್ರ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರಿಗೆ,
ಜಿಲ್ಲಾ ಮಂತ್ರಿಗಳು ಆತ್ಮೀಯರು ಆದಂಥ ಸುಧಾಕರ್ ಅವರೇ, ಉದ್ಘಾಟನೆ, ಶಂಕುಸ್ಥಾಪನೆ ಮತ್ತು ವಿವಿಧ ಇಲಾಖೆಯ ಯೋಜನೆಗಳು ಜಿಲ್ಲೆಯ ವಿವಿಧ
ಕಸ್ಬಾ ಹೋಬಳಿ ಕಡ್ಲೆಗೊಂದಿ ಶಿವಪ್ಪ ಸಣ್ಣ ಹೊನ್ನಪ್ಪ ದರಖಾಸ್ತು ಪೋಡಿ. ಹರಿಹರ ಮಲೆಬೆನ್ನೂರು ಮಲೆಬೆನ್ನೂರು ಗ್ರಾಮ ರಶೀದ್ ಸಾಬ್ ಸನ್ ಆಫ್ ಸತ್ತಾರ್ ಸಾಬ್ ದರಖಾಸ್ತು ಪೋಡಿ ಅದನ್ನ ಕೊಡಮಾಡಲಾಗ್ತಾ ಇದೆ. ಮುಂದಿನ ಫಲಾನುಭವಿಗಳು ಜಗಳೂರು ತಾಲೂಕು, ಜಗಳೂರು ತಾಲೂಕು ಕಸ್ಬಾ ಹೋಬಳಿ ಹೊಸಟ್ಟಿ ಮಂಜು ವೈಫ್ ಆಫ್ ಚೌಡಪ್ಪ ಹಕ್ಕುಪತ್ರ. ಜಗಳೂರು ತಾಲೂಕು ಕಸ್ಬಾ ಹೋಬಳಿ ಹೊಸಟ್ಟಿಯ ಲಲಿತಮ್ಮ ವೈಫ್ ಆಫ್ ಚೌಡಪ್ಪ. ಜಗಳೂರು ತಾಲೂಕು ಕಸ್ಬಾ ಹೋಬಳಿ ಮಹಾರಾಜನಹಟ್ಟಿ ಜಯಪ್ಪ ಸನ್ ಆಫ್ ದೊಡ್ಡ ಹೊಲೆಪ್ಪ ಹಕ್ಕುಪತ್ರಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಮುಂದೆ ಚನ್ನಗಿರಿ ತಾಲೂಕು ಫಲಾನುಭವಿಗಳ ವಿವರ ಸಾಂಕೇತಿಕವಾಗಿ ಕೊಟ್ಟು ಮಾಡಲಾಗ್ತಾ ಇದೆ. ಚನ್ನಗಿರಿ ತಾಲೂಕು ಉಬ್ರಾಣಿ ಹೋಬಳಿ ದಾಸರ ಹೊಸಹಳ್ಳಿ HM Umesh son of Mallappa ದರಖಾಸ್ತು ಪೋಡಿ. ಚನ್ನಗಿರಿ ತಾಲೂಕು ಉಬ್ರಾಣಿ ಹೋಬಳಿ ದಾಸರ ಹೊಸಹಳ್ಳಿ BS Nagarajappa son of Shivalingappa ದರಖಾಸ್ತು ಪೋಡಿ. ಚನ್ನಗಿರಿ ತಾಲೂಕು ಉಬ್ರಾಣಿ ಹೋಬಳಿ ಬೆನಕನಹಳ್ಳಿ ಗ್ರಾಮ ನಾಗರಾಜಪ್ಪ ಸನ್ ಆಫ್ ಮಹದೇವಪ್ಪ ದರಖಾಸ್ತು ಪೋಡಿಯನ್ನು ಕೊಡಮಾಡಲಾಗ್ತಾ ಇದೆ.
ಚನ್ನಗಿರಿ ತಾಲೂಕು ಆದ್ಮೇಲೆ ಹೊನ್ನಾಳಿ ತಾಲೂಕು ಫಲಾನುಭವಿಗಳ ವಿವರ. ಹೊನ್ನಾಳಿ ಸಾಸ್ವೆಹಳ್ಳಿ ನೆಲಹೊನ್ನೆ ತಾಂಡ ಶ್ರೀಮತಿ ಲಕ್ಷ್ಮೀಬಾಯಿ ವೈಫ್ ಆಫ್ ಹೇಮನಾಯಕ ದರಖಾಸ್ತು ಕೋಡಿ. ಹೊನ್ನಾಳಿ ತಾಲೂಕು ಸಾಸ್ವೆಹಳ್ಳಿ ನೆಲಹೊನ್ನೆ ತಾಂಡ ಶ್ರೀಮತಿ ಪಾರ್ವತಿಬಾಯಿ ವೈಫ್ ಆಫ್ ಪರಮೇಶ್ವರ್ ನಾಯಕ್ ಅವರ ಮಗ ಮುರಳೀಧರ್ ನಾಯಕ ಬಂದಿದ್ದಾರೆ. ಹೊನ್ನಾಳಿ ತಾಲೂಕು ಸಾಸ್ವೆಹಳ್ಳಿ ನೆಲಹೊನ್ನೆ ತಾಂಡ ಶ್ರೀಮತಿ ಚಂದ್ರಿಬಾಯಿ ವೈಫ್ ಆಫ್ ವೀರನಾಯಕ. ಸಮಾಜ ಕಲ್ಯಾಣ ಇಲಾಖೆ ಕಾರು ವಾಹನ ವಿತರಣೆ ಸಂತೋಷ್ ಸನ್ ಆಫ್ ಆನಂದಪ್ಪ ನಾಯಕ, ದಾವಣಗೆರೆ ಕಸ್ಬಾ ಹೋಬಳಿ ಬದಿನಾಯಕನಹಳ್ಳಿ ಸಂಗೀತಬಾಯಿ ವೈಫ್ ಆಫ್ ಗಣೇಶ್ ನಾಯಕ್. ಸಂಗೀತಬಾಯಿ ಅವರ ಪರವಾಗಿ ನಾಗರತ್ನಬಾಯಿ ವೇದಿಕೆಗೆ ಬಂದು ಸ್ವೀಕರಿಸಬೇಕು ಹಕ್ಕುಪತ್ರಗಳನ್ನ ಅಂತ ವಿನಂತಿಸಿಕೊಳ್ತಾ ಇದ್ವಿ. ಜೋರು ಚಪ್ಪಾಳೆ ಬರಲಿ. ಹರಿಹರ ತಾಲೂಕು ಫಲಾನುಭವಿಗಳ ವಿವರವನ್ನು.